Tv9 ವರದಿ ಬೆನ್ನಲ್ಲೇ ಈಗ ಸಮಾಜ ಕಲ್ಯಾಣ ಇಲಾಖೆ ಎಚ್ಚೆತ್ತುಕೊಂಡಿದೆ. ಈ ಬದಲಾವಣೆಯನ್ನು ಮಾಡಕ್ಕೆ ಹೊರಟಿದ್ರು ಇವರು, ಅಥವಾ ಕೆಲವೊಂದ್ ಕಡೆ ಮಾಡೇ ಬಿಟ್ಟಿದ್ರು. Tv9 ವರದಿ ಬೆನ್ನಲ್ಲೇ ಈಗ ಸಮಾಜ ಕಲ್ಯಾಣ ಇಲಾಖೆ ಎಚ್ಚೆತ್ತಿದೆ. ಈಗ Vijayapura ದ ವಸತಿ ಶಾಲೆಯ ಘೋಷವಾಕ್ಯವನ್ನ ಯಥಾಸ್ಥಿತಿಗೆ ಈಗ ಮರಳಿಸಲಾಗಿದೆ. ಮತ್ತೆ ಹಾಗೇನೆ ಹಿಂದೆ ಏನಿತ್ತಲ್ಲ, ಕೈ ಮುಗಿದು ಒಳಗೆ ಬನ್ನಿ ಅಂತ. TV9 big impact ಘೋಷವಾಕ್ಯ ಬದಲಾವಣೆಯ ಬಗ್ಗೆ ವರದಿಯನ್ನ ಬಿತ್ತರಿಸಿದೆ TV9. Muddebihal ತಾಲೂಕಿನ ಗಾಳಪೂಜಿಯ ವಸತಿ ಶಾಲೆಯಲ್ಲಿ ಈ ಒಂದು ಹೆಸರನ್ನ ಬದಲಾವಣೆ ಮಾಡಿದ್ದನ್ನ TV9 ನಿರಂತರವಾಗಿ ಇವತ್ತು ಬೆಳಗ್ಗೆಯಿಂದ ವರದಿಯನ್ನ ಪ್ರಸಾರ ಮಾಡಿತ್ತು. TV9ಗೆ ವಸತಿ ಶಾಲೆಯ ಪ್ರಾಂಶುಪಾಲ ದುಂಡಪ್ಪ ಒಡಜೆ ಹೇಳಿಕೆಯನ್ನ ನೀಡಿದ್ದಾರೆ. ಈಗ ಮತ್ತೆ ನೋಡಿ, ಅಲ್ಲಿ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ ಅಂತ ಚೇಂಜ್ ಆಗಿದೆ. ಈಗ
ಶಾಲೆಯ ಮೂಲತಃ ಬರವಣಿಗೆಯು ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ ಅನ್ನುವಂತಹ ಸ್ಲೋಗನನ್ನೇ ನಾವು ಬರೆಸಿದ್ದೀವಿ. ನಮ್ಮ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳ ಮೌಖಿಕ ಆದೇಶದ ಮೇರೆಗೆ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅನ್ನುವಂತಹ ಬೋರ್ಡನ್ನು ಹಾಕಿ ಅನ್ನುವಂತಹ ಮೌಖಿಕ ಆದೇಶ ಬಂದಿರೋದ್ರಿಂದ ನಾವು ಅದನ್ನು ಜ್ಞಾನ ದೇಗುಲ ಇದು ಧೈರ್ಯವಾಗಿ ಪ್ರಶ್ನಿಸಿ ಅನ್ನುವಂಥ ಮೌಖಿಕ ಒಂದು ಆದೇಶದ ಮುಖಾಂತರ ಬೋರ್ಡನ್ನು ಬರೆಸಿ ಹಾಕಿಸಿದ್ದೇವೆ. ನಂತರ ಅದು ಪೇಪರ್ನಲ್ಲಿ ಅಲ್ಲಿ ಪ್ರೆಸ್ನವರು ಸುದ್ದಿ ಮುಟ್ಟಿದಾಗ ಅವ್ರು ನನಗೆ ಫೋನ್ ಮಾಡಿ ಕೇಳಿದಾಗ ನಂತರ ಮೇಲ್ಗಡೆ ಅದು ಇದರಲ್ಲಿ ಸರ್ ಫ್ಲೆಕ್ಸಲ್ಲಿ ಬರ್ಸಿರೋದನ್ನು.
Vijayapura ದ ಪ್ರತಿನಿಧಿ ಅಶೋಕ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಅಶೋಕ್, ಈಗ ಅವ್ರೇನಲ್ಲಿ ಬೋರ್ಡಲ್ಲಿ ಬರ್ಸಿದ್ರಲ್ಲ ಧೈರ್ಯವಾಗಿ ಪ್ರಶ್ನಿಸಿ ಅಂತ, TV9 ಕೂಡ ಅದನ್ನೇ ಮಾಡಿದ್ದು, ಧೈರ್ಯವಾಗಿ ಪ್ರಶ್ನೆ ಮಾಡಿದ್ವಿ, ಈಗ ಬದಲಾವಣೆ ಆಗಿದೆ ಅನ್ಸುತ್ತೆ.
ಖಂಡಿತವಾಗ್ಲೂ ಅವಿನಾಶ್, ಏನಂತಂದ್ರೆ ಇದು TV9 ವರದಿಗೆ ಸಂದ ಫಲಶ್ರುತಿ ಅನ್ಬೋದು. ಇದು TV9 big impact ಅಂದ್ರೆ ಖಂಡಿತ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ Vijayapura ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ಗಾಳಪೂಜಿ ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಒಂದು ಬರಹ ಇತ್ತು. ಅದು ಕುವೆಂಪು ಅವರು ಬರೆದಿದ್ದು ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಎಂಬ ಬದಲಾಗಿ ಏನು ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಮಣಿವಣ್ಣನ್ ಅವರ ಸೂಚನೆ ಅಂದ್ರೆ ಮೌಖಿಕ ಸೂಚನೆಯ ಮೇರೆಗೆ ಇದನ್ನ ಬದಲಾಯಿಸಿದ್ರು. ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸು ಎಂಬ ಒಂದು ಬರಹವನ್ನ ಬರಲಾಗಿತ್ತು. ಈ ನಿಟ್ಟಿನಲ್ಲಿ TV9 ಬೆಳಗ್ಗೆಯಿಂದ ಮೇಲಿನ ಮೇಲೆ ಸುದ್ದಿಯನ್ನ ಬಿತ್ತರಣೆ ಮಾಡಿತ್ತು, ಇದನ್ನ ಪ್ರಶ್ನೆ ಮಾಡಿತ್ತು. ಇದು ಕುವೆಂಪು ಅವರಿಗೆ ಮಾಡಿದ ಅವಮಾನ ಎಂಬ ನಿಟ್ಟಿನಲ್ಲಿ ಜಿಲ್ಲೆಯ ಸಾಹಿತಿಗಳು ಕೂಡ ಒಂದು ಪ್ರಶ್ನೆ ಮಾಡಿದ್ರು. ಇದೀಗ TV9 ವರದಿಯಿಂದ ಎಚ್ಚೆತ್ತ ಇಲಾಖೆ ಮತ್ತು ಆ ಶಾಲೆಯ ಪ್ರಾಂಶುಪಾಲ ದುಂಡಪ್ಪ ಅವರು ಆ ಬರಹವನ್ನ ಬದಲಾವಣೆ ಮಾಡಿದ್ದಾರೆ. ಮೊದಲನೇ ಇದ್ದಂತ ಬರಹವನ್ನ ಅಲ್ಲಿ ಇಟ್ಟಿದ್ದಾರೆ. ಯಾಕಂದ್ರೆ ಫ್ಲೆಕ್ಸ್ ಮುಖಾಂತರ ಬದಲಾವಣೆ ಆದಂತ ಒಂದು ಬರಹವನ್ನ ಅಂಟಿಸಿದ್ರು. ಅದನ್ನ ತೆಗೆದು ಹಾಕಿ ಮೊದಲಿರ್ತಕ್ಕಂತ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಎಂಬ ಮೂಲ ಬರಹವನ್ನ ಇಟ್ಟಿದ್ದು TV9ಗೆ ಒಂದು ವರದಿಗೆ ಸಂದ ಜಯ ಅಂತ ಹೇಳ್ಬೋದು ಅವಿನಾಶ್.
ಓಕೆ, ಧನ್ಯವಾದ ಅಶೋಕ್ ಮಾಹಿತಿಗಾಗಿ.